ಮೇ ತಿಂಗಳಲ್ಲಿ ಅಕ್ಷಯ ತೃತೀಯ ಮಾತ್ರವಲ್ಲ, ಇವುಗಳನ್ನು ಆಚರಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಕ್ಷಯ ತೃತೀಯ ಹಬ್ಬವು ಮೇ ತಿಂಗಳಿನಲ್ಲಿ ಬಂದಿರುವುದರಿಂದ ಇದರ ಮಹತ್ವ ಹೆಚ್ಚೆಂದು ಪರಿಗಣಿಸಲಾಗುತ್ತದೆ. ಇದರೊಂದಿಗೆ ಮೇ ತಿಂಗಳಲ್ಲಿ ಚೈತ್ರ ಮಾಸವು ಮುಕ್ತಾಯಗೊಂಡು ವೈಶಾಖ ಮಾಸ ಆರಂಭವಾಗುವುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ತಿಂಗಳಲ್ಲಿ ಯಾವೆಲ್ಲ ಪ್ರಮುಖ ಹಬ್ಬಗಳನ್ನು ಯಾವ ದಿನಗಳಲ್ಲಿ ಆಚರಿಸಲಾಗುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಬಾರಿ ಮೇ ತಿಂಗಳು ಹಿಂದೂಗಳಿಗೆ ಅತ್ಯಂತ ವಿಶೇಷವಾಗಿದೆ. ಯಾಕೆಂದರೆ ಈ ತಿಂಗಳಲ್ಲಿ ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದರೊಂದಿಗೆ ನರಸಿಂಹ ಜಯಂತಿ ಸೇರಿದಂತೆ ಇನ್ನಿತರ ಹಬ್ಬಗಳನ್ನು ಕೂಡ ಆಚರಿಸಲಾಗುವುದು. ಅಕ್ಷಯ ತೃತೀಯ ದಿನದಂದು ದಾನ ಧರ್ಮವು ವಿಶೇಷವಾಗಿದ್ದರೆ, ನರಸಿಂಹ ಜಯಂತಿ ದಿನದಂದು ಶ್ರೀಹರಿಯ ನರಸಿಂಹ ಅವತಾರವನ್ನು ಪೂಜಿಸುವ ಸಂಪ್ರದಾಯವಿದೆ. ಮೇ ತಿಂಗಳಲ್ಲಿ ಇವುಗಳನ್ನು ಮಾತ್ರವಲ್ಲ, ಇನ್ನೂ ಅನೇಕ ಹಬ್ಬಗಳನ್ನು ಆಚರಿಸಲಾಗುವುದು. ಅವುಗಳು ಯಾವುವು ಎಂಬುದನ್ನು ಇಲ್ಲಿ ನೋಡೋಣ. ವರುಧಿನಿ ಏಕಾದಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ನಾಲ್ಕರಂದು ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ವರುಧಿನಿ ಏಕಾದಶಿ ವ್ರತವೆಂದು ಆಚರಿಸಲಾಗುತ್ತದೆ. ಈ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ವ್ಯಕ್ತಿಯ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಜೀವನದ ಎಲ್ಲ ತೊಂದರೆಗಳು ದೂರವಾಗುತ್ತದೆ ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಒಮ್ಮೆ ಶ್ರೀರಾಮನು ವಸಿಷ್ಠ ಗುರುವಿನ ಸಲಹೆಯ ಮೇರೆಗೆ ಈ ಉಪವಾಸವನ್ನು ಆಚರಿಸಿದನು ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಸಲಹೆಯ ಮೇರೆಗೆ ರಾಜ ಯುಧಿಷ್ಠಿರನು ವರುಧಿನಿ ಏಕಾದಶಿ ಉಪವಾಸವನ್ನು ಆಚರಿಸಿದನು ಎಂದು ಹೇಳಲಾಗುತ್ತದೆ. ಚೈತ್ರ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಎಂಟರಂದು ಚೈತ್ರ ಮಾಸದ ಅಮಾವಾಸ್ಯೆಯನ್ನು ಅಕ್ಷಯ ತೃತೀಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಅಮಾವಾಸ್ಯೆಯ ದಿನದಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚೈತ್ರ ಮಾಸ ಮುಕ್ತಾಯಗೊಂಡು ವೈಶಾಖ ಮಾಸ ಆರಂಭಗೊಳ್ಳುತ್ತದೆ.
ಧಾರ್ಮಿಕ ಕೆಲಸ, ನದಿ ಸ್ನಾನ, ದಾನ ಮತ್ತು ಪೂರ್ವಜರಿಗೆ ಅರ್ಪಣೆ ಮಾಡಲು ಈ ದಿನವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಅಸಹಾಯಕರಿಗೆ, ಬಡವರಿಗೆ ಕೈಲಾದಷ್ಟು ಸಹಾಯ ಮಾಡುವುದರಿಂದ ಕಾಳಸರ್ಪದೋಷ ನಿವಾರಣೆಯಾಗುವುದು ಮತ್ತು ಪಿತೃಗಳ ಆತ್ಮಕ್ಕೆ ಶಾಂತಿ ದೊರೆಯುವುದು. ಅಕ್ಷಯ ತೃತೀಯ ಮತ್ತು ಪರಶುರಾಮ ಜಯಂತಿ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹತ್ತರಂದು. ಈ ವರ್ಷ ಮೇ ಹತ್ತರಂದು ಅಕ್ಷಯ ತೃತೀಯ ಮತ್ತು ಪರಶುರಾಮ ಜಯಂತಿ ಆಚರಿಸಲಾಗುವುದು. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಈ ಹಬ್ಬವನ್ನು ಮಂಗಳಕರ ಸಮಯವಾಗಿಯೂ ನೋಡಲಾಗುತ್ತದೆ. ಈ ದಿನ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು ಮತ್ತು ದಾನ ಮಾಡುವುದು ಮಂಗಳಕರವಾಗಿದೆ. ಈ ದಿನ ನೀವು ಏನನ್ನು ಖರೀದಿಸಿದರೂ ಅಥವಾ ದಾನ ಮಾಡಿದರೂ ಅದರಲ್ಲಿ ಶಾಶ್ವತವಾದ ಬೆಳವಣಿಗೆ ಇರುತ್ತದೆ. ಗಂಗಾ ಸಪ್ತಮಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಹದಿನಾಲ್ಕರಂದು ವೈಶಾಖ ಶುಕ್ಲ ಸಪ್ತಮಿಯನ್ನು ಗಂಗಾ ಸಪ್ತಮಿ ಮತ್ತು ಗಂಗಾ ಜಯಂತಿ ಎಂದು ಆಚರಿಸಲಾಗುತ್ತದೆ. ವೈಶಾಖ ಶುಕ್ಲ ಸಪ್ತಮಿ ತಿಥಿಯಂದು ಗಂಗಾದೇವಿಯು ಭೂಮಿಯ ಮೇಲೆ ಪ್ರಕಟಗೊಂಡಳು ಎನ್ನುವ ನಂಬಿಕೆಯಿದೆ. ವಿಷ್ಣುವಿನ ಪಾದಗಳನ್ನು ತೊಳೆದ ನಂತರ ಬ್ರಹ್ಮನು ನೀರನ್ನು ತನ್ನ ಕಮಂಡಲದಲ್ಲಿ ಇರಿಸಿದನು. ಗಂಗೆಯು ಈ ನೀರಿನಿಂದ ಹುಟ್ಟಿಕೊಂಡಳು. ಅದಕ್ಕಾಗಿಯೇ ಗಂಗಾ ಮಾತೆಯನ್ನು ಪಾಪಗಳ ಶುದ್ಧ ಮಾಡುವವಳು ಎಂದು ಕರೆಯಲಾಗುತ್ತದೆ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಪುಣ್ಯ ಪ್ರಾಪ್ತವಾಗುವುದು. ಮೋಹಿನಿ ಏಕಾದಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಹತ್ತೊಂಬತ್ತರಂದು ವೈಶಾಖ ಶುಕ್ಲ ಏಕಾದಶಿಯಂದು ಮೋಹಿನಿ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಭಗವಾನ್ ವಿಷ್ಣುವು ಈ ದಿನ ಮೋಹಿನಿ ಅವತಾರವನ್ನು ತೆಗೆದುಕೊಂಡಿದ್ದನು ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಇದನ್ನು ಮೋಹಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಧರ್ಮಗ್ರಂಥಗಳಲ್ಲಿ ಮೋಹಿನಿ ಏಕಾದಶಿ ಉಪವಾಸವನ್ನು ಅತ್ಯುತ್ತಮವೆಂದು ವಿವರಿಸಲಾಗಿದೆ. ಈ ದಿನ ಭಗವಾನ್ ವಿಷ್ಣುವು ಮೋಹಿನಿಯ ಅವತಾರವನ್ನು ತೆಗೆದುಕೊಂಡು ರಾಕ್ಷಸರನ್ನು ಸಂಹರಿಸುತ್ತಾನೆ. ನರಸಿಂಹ ಜಯಂತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಇಪ್ಪತ್ತೊಂದರಂದು. ನರಸಿಂಹ ರೂಪವು ಶ್ರೀಹರಿಯ ವಿವಿಧ ಅವತಾರಗಳಲ್ಲಿ ಒಂದಾಗಿದೆ. ತನ್ನ ಪರಮಭಕ್ತನಾದ ಭಕ್ತ ಪ್ರಹ್ಲಾದನನ್ನು ರಾಕ್ಷಸ ಹಿರಣ್ಯಕಶಿಪುವಿನಿಂದ ಕಾಪಾಡುವುದಕ್ಕಾಗಿ ಭಗವಾನ್ ವಿಷ್ಣು ನರಸಿಂಹ ಅವತಾರವನ್ನು ತೆಗೆದುಕೊಂಡು ಭೂಮಿಗೆ ಬರುತ್ತಾನೆ. ಇದು ಶ್ರೀಹರಿಯ ಉಗ್ರ ರೂಪವಾಗಿದೆ. ಬುದ್ಧ ಪೂರ್ಣಿಮಾ ಅಥವಾ ವೈಶಾಖ ಪೂರ್ಣಿಮಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಇಪ್ಪತ್ತ್ಮೂರರಂದು. ವೈಶಾಖ ಮಾಸದ ಹುಣ್ಣಿಮೆಯ ದಿನಾಂಕವನ್ನು ವೈಶಾಖ ಪೂರ್ಣಿಮಾ ಅಥವಾ ಬುದ್ಧ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಗೌತಮ ಬುದ್ಧನು ಇದೇ ದಿನ ಜನಿಸಿದನೆನ್ನುವ ನಂಬಿಕೆ ಇದೆ. ಈ ಹುಣ್ಣಿಮೆಯಂದು ಗಂಗಾ ಸ್ನಾನ ಮಾಡಿ ಪೂರ್ವಜರ ಹೆಸರಿನಲ್ಲಿ ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಪಿತೃದೋಷ ನಿವಾರಣೆಯಾಗುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. I can I will Kannada channel. Thank you. Thanks for watching.